ಅಣ್ಣ ಅಣ್ಣ, ಇವತ್ತು ಕ ಕಾಲೇಜಲ್ಲಿ ಫಾರಂ ತುಂಬೋದಕ್ಕೆ ಲಾಸ್ಟ್ ಡೇಟು ಅಣ್ಣ. ಫೀಸ್ ಕಟ್ಟಬೇಕಾಗಿತ್ತು, ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಬೇಕಾಗಿತ್ತು ಅಣ್ಣ.
ನೋಡು, ನಿನಗೆ ನನ್ನ ಕಡೆಯಿಂದ ಒಂದು ಬಿಡಿಗಾಸು ಸಹ ಸಿಗೋದಿಲ್ಲ. ಏ, ಚಿಕ್ಕವನಾದ ನಿನಗೆ ಹಿರಿಯರ ಬಗ್ಗೆ ಸ್ವಲ್ಪನಾದ್ರೂ ಮರ್ಯಾದೆ ಬಿಡ್ವೇನೋ? ಅದಕ್ಕೆ ಆದವಳಿಗೆ ಬಾಯಿಗೆ ಬಂದಂಗ ಮಾತಾಡ್ತಿದ್ಯಲ್ಲ, ಅವಳು ನೀನು ನಿನ್ನ ದಾಸಿ ಅಂತ ತಿಳ್ಕೊಂಡಿದ್ಯಾ?
ಅಣ್ಣ,
ಏ, ಮುಚ್ಚೋ ಬಾಯಿನ ಸಾಕು. ಈಗ ನನಗೆ ಅರ್ಥ ಆಯ್ತು ಕಣೋ ನಿನ್ನ ದುರಾಲೋಚನೆ ಏನು ಅನ್ನೋದು. ನೋಡು, ಇಂದಿನಿಂದ ನಾನ್ ನಿನಗೆ ಅಣ್ಣನೂ ಅಲ್ಲ, ನೀನ್ ನನಗೆ ತಮ್ಮನೂ ಅಲ್ಲ. ನಿನ್ನ ದಾರಿನ ನೀನೇ ನೋಡ್ಕೊ ಹೋಗ್.
ನೀನ್ ನೀನೇ ಮಾತಾಡ್ತಾ ಇದ್ಯಾ? ನಾನು ನಿನ್ ತಮ್ಮ ಅಲ್ಲ ಅಂತ. ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ. ನೋಡು, ಇವತ್ತು ಕಾಲೇಜಲ್ಲಿ ನಾನು ಫಾರಂ ತುಂಬಲೇಬೇಕು, ಅದಕ್ಕೆ ಐದು ಸಾವಿರ ರೂಪಾಯಿ ಬೇಕೇ ಬೇಕು ಅಣ್ಣ. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಕೊಡು. ನೋಡು ನೋಡು, ದಯವಿಟ್ಟು ಇಲ್ಲ ಅನ್ಬೇಡ ಅಣ್ಣ. ಯಾಕೆಂದ್ರೆ ನಿನ್ನ ನನ್ನ ಭವಿಷ್ಯನೇ ನಿಂತಿದೆ. ನೀನೇ ಸುಮ್ಮನೆ ಹಣ ಕೊಡ್ಬೇಡಪ್ಪ. ನಾನು ಬೇಕಾದ್ರೆ ಕಾಲೇಜ್ ಮುಗಿದ ತಕ್ಷಣ ವರ್ಕ್ಶಾಪ್ ಕೆಲ್ಸಕ್ಕೆ ಹೋಗಿ ನಿನ್ನ ಋಣ ಕೊಟ್ಟು ನಿನ್ನ ಋಣ ಭಾರ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಆದ್ರೆ ಈ ಸಮಯದಲ್ಲಿ ನೀನು ಮಾಡ್ತಿರೋ ಉಪಕಾರನ ನಾನು ಖಂಡಿತವಾಗಿ ಮರೆಯೋದಿಲ್ಲ ಅಣ್ಣ. ಅಣ್ಣ ಅಣ್ಣ, ನೀನು ಪ್ರತಿದಿನ ಲೆಕ್ಕ ಇಲ್ಲದೆ ಸಿಗರೇಟ್ಗೆ ಅಂತಲೇ ಐದಾರು ಸಾವಿರ ರೂಪಾಯಿ ಖರ್ಚು ಮಾಡ್ತೀಯ ಅಣ್ಣ. ಈ ತಮ್ಮನಿಗೋಸ್ಕರ ಇದೊಂದು ಸಾರಿ ಇದೊಂದು ಸಾರಿ ಐದು ಸಾವಿರ ರೂಪಾಯಿ ಕೊಡಣ್ಣ. ಸಾಲ ಅಂತಾದ್ರೂ ಕೊಡಣ್ಣ, ನಿನ್ ಕಾಲು ಹಿಡ್ಕೊತೀನಿ, ನಿನ್ ದಮ್ಮಯ್ಯ ಅಂತೀನಿ, ನಿನ್ ದಮ್ಮಯ್ಯ ಅಂತೀನಿ ಅಣ್ಣ, ಪ್ಲೀಸ್ ಅಣ್ಣ, ಸಾಲ ಅಂತಾದ್ರೂ ಕೊಡು.
ನೋಡಿ, ನಿಮ್ಮ ತಮ್ಮನಿಗೆ ಧನ ಸಹಾಯ ಮಾಡೋದೇ ಆದ್ರೆ ಮೊದಲು ನನ್ನ ತವ್ರ ಮನೆ ಕಳಿಸ್ಬಿಡಿ. ಯಾಕೆಂದ್ರೆ ನನಗೆ ಕೇಡ್ ಬೈದ ವೈರಿಗೆ ಧನ ಸಹಾಯ ಮಾಡೋದನ್ನ ನಾನೆಂದೂ ಸಹಿಸೋದಿಲ್ಲ.
ಅತ್ತಿಗೆ ಸಾಕ್ ಮಾಡಮ್ಮ, ಸಾಕ್ ಮಾಡೋ ನಿನ್ನ ಕುಟ ದುರ್ಬೋಧನೆಯನ್ನ. ನನ್ನಣ್ಣನ ಮನಸ್ಸು ಕೆಟ್ಟ ಹಾಳಾಗೋದಕ್ಕೆ ನಿನ್ನ ದುರುಪದೇಶನೇ ಕಾರಣ ಅಂತ ಈಗ ನನಗೆ ಅರ್ಥ ಆಗ್ತಿದೆ. ನೀನ್ ಬರೋಕ್ಕೂ ಮುಂಚೆ ಆದರ್ಶ ಬಂಧುಗಳಾಗಿದ್ದ ನಾವಿಬ್ರು ಇವತ್ತು ಈ ರೀತಿ ಆಗ್ಬೇಕಾದ್ರೆ ನಿನ್ನ ಕುಟಿಲ ಕಾರಸ್ಥಾನ ಎಷ್ಟಿರ್ಬೇಕು.
ಕುಲಂಗನಿಯಾಗಿ ಬಂದ ನೀನು ಕುಲೋದ್ಧಾರ ಮಾಡೋದನ್ ಬಿಟ್ಟು ಈ ರೀತಿ ಇಲ್ಲದ ಕೆಟ್ಟ ಕಾರ್ಯ ಮಾಡ್ತಿರೋದು ನೋಡಿದ್ರೆ ಛೆ ನನ್ನ ತಲೆನೇ ಸಿಡಿದೋಗ್ತಾ ಇದೆ, ಬೇಜಾರಾಗ್ತಾ ಇದೆ ನಿನ್ನ ಮೇಲೆ ನನಗೆ.
ರಘು, ಧೈರ್ಯ ನಿನಗೆ? ನನ್ನ ಮುಂದೆನೆ ನನ್ನ ಹೆಂಡತಿಗೆ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಲ್ಲ, ಇನ್ನು ನಾನಿಲ್ಲದ ಸಮಯದಲ್ಲಿ ನನ್ನ ಹೆಂಡತಿಗೆ ಇನ್ನೆಷ್ಟು ಮಾತಾಡಿರ್ಬೇಕು.
ಇಲ್ಲ ಅಣ್ಣ,
ಏ, ನನ್ನ ದುಡಿಮೆಯ ಅನ್ನ ತಿಂದು ನಿನಗೆ ಕೊಬ್ಬು ಜಾಸ್ತಿ ಆಗಿದೆ, ನನ್ನ ಹೆಂಡತಿಗೆ ತಿರುಗಿ ಮಾತಾಡ್ತೇನೋ?
ನನ್ ಮಾ ನನ್ ಮಾತು ಕೇಳು.
ಕ್ಷಣ ಈ ಮನೇಲಿ ಇರ್ಕೊಂಡು ನಡಿ ಆಚೆ, ನಡಿ ಆಚೆ.
ದಿಲೀಪ, ಏನೋ ಇದು ನಿನ್ನ ಮನೇಲಿ ವರ್ತನೆ ನೋಡು. ಆವತ್ತು ನಿನ್ನನ್ನು ಕೊಟ್ಟ ಮಾತನ್ನ ಎಷ್ಟು ಬೇಗ ಮರ್ತು ಬಿಟ್ಟೇನು. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ಹಣ ಸಹಾಯ ಮಾಡ್ತೀನಂತ ನನಗೆ ಮಾತು ಕೊಟ್ಟಿಯಲ್ಲ, ಅವನು ನಿನ್ನ ಹತ್ರ ಸಾಲವಾಗಿ ಕೇಳ್ತಾ ಇದ್ದಾನೆ ಕಣೋ. ಆಪತ್ ಕಾಲದಲ್ಲಿ ಆಪತ್ ಬಂದು ಆದ ನೀನೇ ಅವನಿಗೆ ಹಣ ಸಹಾಯ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರೋ ಮಾಡ್ತಾರೆ ನೋಡು. ಅವ್ರು ಕೇಳ್ತಾರೆ ಹಣನ ಕೊಟ್ಟು ಪುಣ್ಯ ಕಟ್ಕೊಳ್ಳೋ.
ಹೇ, ಸಾಕು ಸುಮ್ಮನೆ ರಮ್ಮ. ಇವತ್ತಿನಿಂದ ಅವನು ನನಗೆ ಬಂದು ಅಲ್ಲ, ಕಾಡು ವೈರಿ. ನನ್ನಿಂದ ಒಂದು ಬಿಡುಗಾಸು ಸಹ ಸಿಗೋದಿಲ್ಲ. ಅಮ್ಮ, ನಿನ್ನ ಚಿಕ್ಕ ಮಗನ ಮೇಲೆ ಅಷ್ಟೊಂದು ಪ್ರೀತಿ, ವಾತ್ಸಲ್ಯ, ಮಮಕಾರ ಅನ್ನೋದೇನಾದ್ರೂ ಇದ್ರೆ ಎಲ್ಲಿ ಆದ್ರೂ ಭಿಕ್ಷೆ ಭಿಕ್ಷೆ ಬೇಡಿ ತಂದ್ಕೊಳಮ್ಮ. ಅವನಿಗೆ ನನ್ನ ದುಡಿಮೆಯ ಅನ್ನ ತಿಂದು ಸೊಕ್ಕು ಸೊಕ್ಕು ಬಂದಿದೆ.
ಹೌದಪ್ಪ, ನಿನ್ನ ದುಡಿಮೆಯ ಕೂಳು ತಿಂದು ಅವನಿಗೆ ಸೊಕ್ಕು ಬಂದಿದೆ. ದಿಲೀಪ, ಮಾತು ಮಾತಿಗೂ ನನ್ನದು ನನ್ನದು ಅಂತ ಏನೇ ಒಪ್ಪಿಸಿ ಹೇಳ್ತೀಯಲ್ಲ, ಆ ನಿನ್ನ ದುಡಿಮೆಯ ಪರಿಶ್ರಮದ ಪರಿ ಪುಟವನ್ನೊಮ್ಮೆ ತಿರುವಿ ನೋಡು, ಆಗ ಗೊತ್ತಾಗುತ್ತೆ ನಿನಗೆ. ನಿನ್ನ ತಮ್ಮ ನಿನ್ನ ತಮ್ಮ ನಿನಗೋಸ್ಕರ, ನಿನ್ನ ಓದಕೋ ಓದಿಗೋಸ್ಕರ ಅವನು ಓದನ್ನ ಅರ್ಧಕ್ಕೆ ನಿಲ್ಲಿಸಿ ವರ್ಕ್ಶಾಪ್ನಲ್ಲಿ ಜವಾನ್ ತರ ದುಡಿದು ನಿನ್ನ ಓದಿಗೆ ಸಹಾಯ ಮಾಡದಿದ್ರೆ ನಿನಗೆಲ್ಲಿಂದ ಬರ್ತಿತ್ತು ಈ ಪದವಿ? ಏ ಏ ಕೃತಜ್ಞತೆ ಇಲ್ದೇರೋ ನಿನ್ನಂತವನ್ನ ಮಗ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ.
ಸಾಕು ಸುಮ್ಮನೆ ಇರಪ್ಪ. ಅವನು ನನಗೋಸ್ಕರ ಏನು ಮಾಡಿಲ್ಲ, ಮಾಡೋದು ಬೇಕಾಗಿಲ್ಲ. ಅಪ್ಪ, ನೀವು ಮಧ್ಯ ಬಾಯಿ ಹಾಕಿ ಸುಮ್ಮನೆ ನನ್ನ ಹತ್ರ ಬೈಸ್ಕೋಬೇಡಿ. ಆ ಛಾಯಾ, ಇವ್ರ ಮಾತುಗಳು ಕೇಳಿ ಕೇಳಿ ನನಗೆ ತಲೆನೋವು ಬಂದ್ಬಿಟ್ಟಿದೆ ಕಣೆ. ಹಾಗೆ ರಂಜನ್ನ ಮೀಟ್ ಮಾಡ್ಕೊಂಡು ಹಾಗೆ ಮಂಡ್ಯ ಎಲ್ಲ ಸುತ್ತಾಡ್ಕೊಂಡ್ ಬರ್ತೀನಿ ಕಣೆ. ಬರ್ತೀನಿ ನಾ.
ಅಣ್ಣ ಅಣ್ಣ
ಒಂದ್ ನಿಮಿಷ ಬನ್ನಿ ಇಲ್ಲಿ. ನೋಡಿ, ಚಿಕ್ಕ ಮಗನ ಮೇಲಿರೋ ಪ್ರೀತಿ ವಿಶ್ವಾಸದಿಂದ ಮನೇಲಿರೋ ವಸ್ತುನ ಯಾವ್ದಾದ್ರನ್ನ ಮಾರಿ ಪರೀಕ್ಷೆ ಕಟ್ಟೋದಕ್ಕೆ ಹಣ ಕೊಟ್ಟರು. ಸ್ವಲ್ಪ ಹೇಳ್ಬಿಟ್ಟು ಹೋಗಿ.
ಹೌದು ಕಣೆ, ನೀನ್ ಹೇಳೋದು ಸರಿಯನ್ನು. ಅಪ್ಪ, ನಾನಿಲ್ಲದ ಸಮಯದಲ್ಲಿ ಈ ಮನೆಯಲ್ಲಿರೋ ವಸ್ತುನ ಏನಾದ್ರೂ ಮಾರಿ ಆ ನಿನ್ನ ಚಿಕ್ಕ ಮಗನಿಗೆ ಏನಾದ್ರೂ ಹಣ ಕೊಟ್ಟಿದ್ದೆ ಆದ್ರೆ ತಾಯಿ ಮೇಲೆ ಆಣೆ ಆಗಿದೆ.
ಅಣ್ಣ ದಯವಿಟ್ಟು ಅಣ್ಣ, ಹಣ ಮಾತ್ರ ಇಲ್ಲ ಅನ್ಬೇಡ, ನನ್ನ ಭವಿಷ್ಯನೇ ಹಾಳಾಗೋಗುತ್ತೆ ಕಣೋ ಇದ್ರಿಂದ. ದಯವಿಟ್ಟಪ್ಪ, ನಿನ್ ಕಾಲು ಹಿಡ್ಕೋತೀನಿ, ನಿನ್ ಅಮ್ಮ ಅಂತೀನಪ್ಪ.
ಬಿಡ, ಮರ್ಯಾದೆ ಹೇಳ್ತಾ ಇದೀನಿ, ನನ್ನ ಕಾಲ್ ಬಿಡು.
ಇಲ್ಲ, ನೀನ್ ಹಣ ಕೊಡ್ತೀನಿ ಅನ್ನೋರ್ಗು ನಾನು ಬಿಡೋದಿಲ್ಲ, ನಾನ್ ಬಿಡೋದಿಲ್ಲ, ಇಲ್ಲ ನಾನ್ ಬಿಡೋದಿಲ್ಲ.
ಏ ಬಿಕಾರಿ, ಕಾಲ್ ಬಿಡ್ತೀಯ ಬಿಡಲ್ಲ? ಏ ಬಿಡೋ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನನ್ನೀ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು, ಬಾಳರಥವ ಸಾಗಿಸಲು ಜೊತೆಗೆ ದುಡಿವನು, ಜೊತೆಗೆ ದುಡಿವನು.
ರಘು, ನೊಂದ್ಕೋಬೇಡಪ್ಪ,
ನೋಡ್ದ್ಯನಮ್ಮ, ನೋಡ್ದ್ಯಾ ನನ್ನ ಶ್ರಮಕ್ಕೆ ನಮ್ಮಣ್ಣ ಎಂತ ಬೆಲೆ ಕೊಟ್ಬಿಟ್ಟ ಅಂತ ನೋಡ್ದ್ಯಾ?
ಬೇಡ ರಘು,
ಇವನ್ಗೋಸ್ಕರ ನಾನು ಹಗಲು ರಾತ್ರಿ ಕಷ್ಟಪಟ್ಟಿದ್ದು ಅಮ್ಮ ವರ್ಕ್ಶಾಪಲ್ಲಿ.
ರಘು, ರಘು, ನೀನ್ ಈ ರೀತಿ ನೊಂದು ಕಣ್ಣೀರಾಗ್ತಾ ಇದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನಿನ್ನ ತಾಯಿಗಿಲ್ಲ ಕಣೋ.
ರಘುವೀರ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ನಿನ್ನ ಶ್ರಮಕ್ಕೆ ನಿನ್ನ ಅಣ್ಣನಿಂದ ಪ್ರತಿಫಲ ಸಿಗ್ಲಿಲ್ಲ ಅಂದ್ರು ಆ ದೇವ್ರು ನಿನ್ನ ಕೈ ಬಿಡಲ್ಲ ಕಣೋ. ಆ ದೇವ್ರು ನಿನ್ನ ಪ್ರತಿಫಲಿಸಿ ಒಳ್ಳೇದು ಮಾಡೇ ಮಾಡ್ತಾನೆ. ಸಮಾಧಾನ ಮಾಡ್ಕೊಪ್ಪ, ಸಮಾಧಾನ ಮಾಡ್ಕೊ.
ಯಾಕಪ್ಪ ಯಾಕೆ ಮಾಡ್ಕೊಳ್ಳಿ, ನಾನು ಅಳಬಾರ್ದು ಅಂತಲೇ ಇದ್ದೇನೆ, ಆದ್ರೆ ಆದ್ರೆ ಸಂಕಟ ತಡ್ಕೊಳಕ್ ಆಗ್ತಿಲ್ಲ ಅಪ್ಪ. ಅಪ್ಪ ನಿನಗೆ ಗೊತ್ತಾ, ಹಗಲು ರಾತ್ರಿ ಕಷ್ಟಪಟ್ಟು ಓದಿದ್ದೀನಪ್ಪ, ಕಷ್ಟಪಟ್ಟು ಓದಿದ್ದೀನಿ. ನಾನು ಪಾಸ್ ಆಗ್ಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ ಗೊತ್ತಾ ಅಪ್ಪ. ಈಗ ಅವ್ರ ಹಣ ಕೊಡ್ಲಿಲ್ಲ ಅಂದ್ರೆ ನನ್ನ ವಿದ್ಯಾಭ್ಯಾಸ, ನನ್ನ ಭವಿಷ್ಯ ಎಲ್ಲ ನಾಶ ಆಗೋಗುತ್ತೆ, ನನ್ನ ಜೀವನನೇ ಒಳಲೆ ಹೋಮ ಮಾಡ್ದಂತ ಆಗೋಗುತ್ತಪ್ಪ. ಇನ್ನು ಇನ್ನೇನಪ್ಪ ಮಾಡ್ಲಿ ಅಪ್ಪ?
ಅಯ್ಯೋ ರಘು,
ಅಪ್ಪ ನೋಡು, ನೀನಾದ್ರೂ ಕರುಣೆ ತೋರ್ಸು, ಹೇಗಾದ್ರೂ ಸರಿ, ಅದು ಹೇಗಾದ್ರೂ ಸರಿ, ನನ್ಗೆ ಐದು ಸಾವಿರ ರೂಪಾಯಿ ಬೇಕು, ತಂದು ಕೊಡಪ್ಪ.
ಅಯ್ಯೋ ಅಯ್ಯೋ, ಏನ್ ಮಾಡ್ಲಪ್ಪ ರಘು, ನಿನ್ನಂತಹ ಜಾಣ ಮಗನ್ನ ಆ ದೇವರು ಪರವಾಗಿ.
ವಿಷ ತಗೊಂಡು ಪ್ರಾಣ ಬಿಡೋಣ ಅಂದ್ರು ಬಿಡುಗಾಸು ಕೈಯಲ್ಲಿದ್ದಿರು ನಾನು ಐದು ಸಾವಿರನ ನಿನಗೆ ಎಲ್ಲಿಂದ ತಂದು ಕೊಡ್ಲು? ನಿನ್ನ ಓದಿಗೆ ಫೀಸ್ ಕಟ್ಟಕ್ಕಾಗದೇ ಇರೋ ಈ ನಿನ್ನ ತಂದೆ ನಿನ್ನ ಪಾಲಿಗೆ ಬರ್ಕಿದ್ರು ಸತ್ತ.
ಏನಪ್ಪ ಇದು? ಆ ಮಗನ ಭವಿಷ್ಯಕ್ಕೋಸ್ಕರವಾಗಿ ತೊಂದರೆ ತಗೊಳ್ಬೇಕು, ನಿನ್ ಕೆಲಸ ಸಾಧ್ಯ ಆಗ್ತಾ ಇಲ್ವಾ? ಆದ್ರೆ ಆದ್ರೆ ನಾನೇನ್ ಮಾಡ್ಲಿ? ನಾನು ವಿದ್ಯಾಭ್ಯಾಸ ಮಾಡೋದಕ್ಕೆ ನಿಲ್ಲಿಸ್ಬಿಡ್ಲಾ? ಕಷ್ಟಪಟ್ಟು ಓದಿದ್ದೀನಿ ನಾನು. ಅಪ್ಪ, ಹೇಗಾದ್ರೂ ಮಾಡಿದ್ರು ಸರಿ, ನೀನ್ ನನ್ಗೆ ಹಣ ತಂದು ಕೊಡ್ಲೇಬೇಕಪ್ಪ. ನಿನ್ ನಿನ್ ಕಾಲ್ಗೆ ಬೇಡ್ಕೊತೀನಿ, ನನ್ಗೆ ದುಡ್ಡು ಬೇಕೇ ಬೇಕು, ದುಡ್ಡು ಬೇಕೇ ಬೇಕು.
ಅಯ್ಯೋ ದೇವ್ರೆ, ನಾನೇನ್ ಮಾಡ್ಲಿ, ಹೇಗೇನ್ ಮಾಡ್ಲಿ? ಇದುವರೆಗೂ ತಂದೆನೇ ದೇವರು ಅಂತ ಪೂಜಿಸಿದ ಮಗನಿಗೆ ಕೇವಲ ಐದು ಸಾವಿರನ ಅವನಿಗೆ ಫೀಸ್ ಕಟ್ಟೋಕೆ ನನ್ನ ಏನ್ ಮಾಡ್ಲಿ, ಏನ್ ಮಾಡ್ಲಿ? ಯಾರ ಹತ್ರನಾದ್ರೂ ಸಾಲ ಕೇಳ? ನನ್ನಂತಹ ದರಿದ್ರನಿಗೆ ಯಾರು ಕೊಡ್ತಾರೆ?
ಹಲೋ
ಇಲ್ಲ, ಏನಾದ್ರೂ ಮಾಡ್ಲೇಬೇಕು. ನನ್ನ ಮಗನ ಪರಿಶ್ರಮ ವ್ಯರ್ಥವಾಗಬಾರ್ದು. ಏನಾದ್ರೂ ಮಾಡಿ ನಾನು ಅವನಿಗೆ ಹಣ ಕೊಡ್ಲೇಬೇಕು. ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಇಲ್ಲಿ ಯಾವ್ದಾದ್ರೂ ಒಂದು ವಸ್ತು ನಾನು ಮನೇಲಿ ಮಾರ್ಲಾ?
ಅಪ್ಪ, ನಾನಿಲ್ಲಿ ಸಮಯದಲ್ಲಿ ಈ ಮನೆ ವಸ್ತು ಮಾರಿ ಹಣ ಕೊಟ್ರೆ ತಾಯಿ ಮೇಲೆ ಆಣೆ.
ಅಯ್ಯೋ, ಈ ಮನೆಗೆ ಯಾವ್ದಾದ್ರೂ ವಸ್ತುನ ಮಾರಿ ಅವನಿಗೆ ಹಣ ಕೊಡೋಣ ಅಂದ್ರೆ ನನ್ನ ದೊಡ್ಡ ಮಗ ಅವನ ತಾಯಿ ಮೇಲೆ ಹಣ ಇಟ್ಟು ಹೋಗಿದ್ದಾನೆ. ಇನ್ನು ಈ ಮನೇಲಿ ನನ್ನದಾದ ವಸ್ತು ಯಾವುದಿದೆ, ಯಾವುದಿದೆ? ಯಾವ ತರದಲ್ಲಿ ನನ್ನ ಮಗನು ನನ್ನ ಮಗನಿಗೆ ಹಣ ಕೊಡ್ಲಿ? ಇಲ್ಲ ಇಲ್ಲ, ನನ್ನದಾಗಿ ಈ ಮನೇಲಿ ಏನಿದೆ? ಇದೆ ಈ ಮನೇಲಿ ನನ್ನದಾದ ಇನ್ನೂ ಒಂದು ವಸ್ತು ಇದೆ. ಅದನ್ನೇ ಮಾರಿ ನನ್ನ ಮಗನಿಗೆ ಹಣ ಕೊಡ್ತೀನಿ, ಅದನ್ನೇ ಮಾರಿ ನನ್ನ ಮಗನ ಪರೀಕ್ಷೆ ಕಟ್ಟಿಸ್ತೀನಿ, ಅದನ್ನೇ ಮಾಡ್ತೀನಿ. ರೇಣುಕಾ, ರೇಣುಕಾ,
ಹೇಳಿ ಅಂದ್ರೆ
ರೇಣುಕಾ, ನಮ್ಮ ಮದುವೆ ಆಗಿದ್ದ ಇಷ್ಟು ವರ್ಷದಲ್ಲಿ ಯಾವತ್ತಾದ್ರೂ ನಿನ್ನ ಏನಾದ್ರೂ ಕೇಳಿದೀನ?
ಇಲ್ಲ ರೀ.
ಹಾಗಿದ್ರೆ ಹೇಗೆ ನಾನು ನಿನ್ನ ಹತ್ರ ಬಂದು ಏನೋ ಒಂದು ವಿಷಯ ಕೇಳ್ತೀನಿ, ಅದನ್ನ ನಡೆಸ್ಕೊಡ್ತೀಯಾ?
ಏನಂದ್ರೆ ಏನ್ ಮಾತಾಡ್ತಾ ಇದ್ದೀರಾ ನೋಡಿ. ಯಾವತ್ತು ನಿಮ್ ಕೈ ತಾಳಿ ಕಟ್ಟಿಸ್ಕೊಂಡು ಈ ಮನೆ ಒತ್ಲು ಮೆಟ್ಟದ್ನು, ಆವತ್ತಿನಿಂದ ನಾನು ಮಣ್ಣಿಗೆ ಹೋಗೋರ್ಗು ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ಬೇಕಾದು ಹೆಂಡತಿ ಅದು ನನ್ನ ಧರ್ಮ ರೀ. ನಿಮ್ಗೋಸ್ಕರ ಒಂದು ಮಾತೇನ್ರಿ, ನಿಮಗೋಸ್ಕರ ನನ್ನ ಪ್ರಾಣ ಕೊಡಕ್ಕೂ ನಾನು ಸಿದ್ಧವಾಗಿದ್ದೀನಿ. ಕೇಳ್ರಿ, ಕೇಳಿ ಅಂದ್ರೆ
ನಿನ್ನ ಮನಸ್ಸೇನು ಅಂತ ನನಗೆ ಗೊತ್ತು ಕಣೆ, ನಿನ್ನ ಮನಸ್ಸೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೂ ನಾನು ಕೇಳಿದ್ದನ್ನ ನಡೆಸ್ಕೊಡ್ತೀನಿ ಅಂತ ನನಗೆ ಮಾತು ಕೊಡೆ.
ಏನ್ರಿ, ಅಗ್ನಿ ಸಾಕ್ಷಿ ತಾಳಿ ಕಟ್ಟಿದ ಹೆಂಡತಿ ಮೇಲೆ ನಿಮಗ್ ನಂಬಿಕೆ ಇಲ್ವೇನ್ರಿ?
ಅದಾಗಲ್ಲ ಕಣೆ, ಹೇಗೆ ನಾನು ಕೇಳೋದು ಅಂತ ವಿಷಯ, ಅದಕ್ಕೆ ನನಗೆ ಮಾತು ಕೊಡು.
ನಿಮ್ಮ ಪಾದ ಸಾಕ್ಷಿಯಾಗಿಯೂ
ಕರಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ.
ಅಯ್ಯೋ, ಎಂಥ ಪರೀಕ್ಷೆ! ಇವಳನ್ನ ಹೇಗಪ್ಪ ಕೇಳಿ ಕೇಳದೆ ಹೋದ್ರೆ ಮಗನ ಭವಿಷ್ಯ ಇಲ್ಲ, ನನ್ನ ಮಗನ ಭವಿಷ್ಯ ಹಾಳಾಗಬಾರ್ದು. ರೇಣುಕಾ, ರೇಣುಕಾ,
ಹೇಳಿ ಅಂದ್ರೆ
ರೇಣುಕಾ, ಬಿಚ್ಚುಕೊಡೆ ನಿನ್ನ ಕೊರಳ ಮಾಂಗಲ್ಯವನ್ನು. ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಲಿ.
ಏನಂತ ಮಾತಾಡ್ತಾ ಇದ್ದೀರಿ? ಏನಂತ ಮಾತಾಡ್ತಾ ಇದ್ದೀರಾ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ಕಣ್ಣೆದುರಿಗೆ ಜೀವಂತ ಬದುಕಿರ್ಬೇಕಾದ್ರೆ ಕಟ್ಟಿದ ತಾಳಿ ನಂಬಿಸ್ಕೊಡು ಅಂತ ಕೇಳ್ತಾ ಇದ್ದೀರಲ್ಲ. ಏನ್ರಿ, ಒಂದ್ ಹೆಣ್ಣಿನ ಕೊಳ್ಳಲ್ಲಿ ತಾಳಿ ತೆಗೆಯೋದು ಅದು ಒಂದೇ ಸಲ ಅವಳು ಮೂವತ್ತೈದು ತನನ ಕಳ್ಕೊಂಡಾಗ ನೀವು ಬದುಕಿರ್ಬೇಕಾದ್ರೆ ತಾಳಿ ನಂಬಿಸ್ಕೊಡು ಅಂತ ಕೇಳ್ತಾ ಇದ್ದೀರಲ್ಲ. ಇದಕ್ಕೆ ನಿಮ್ಮ ಮನ್ಸಾಕ್ಷಿ ಆದ್ರೂ ಹೇಗ್ರಿ ಒಪ್ಪುತ್ತೆ? ಹೇಗ್ರಿ ಒಪ್ಪುತ್ತೆ?
ರೇಣುಕ, ನೀನೆಂತಹ ಹುಚ್ಚಿ! ನಿನ್ನ ಮಾಂಗಲ್ಯಧಿಪತಿಯಾದ ನಾನು ನಿನ್ನ ಕೊರಳಿಗೆ ನನ್ನ ಆತ್ಮ ಮಾಂಗಲ್ಯವನ್ನೇ ಕಟ್ಟಿರುವಾಗ ಕೇವಲ ಈ ಚಿನ್ನದ ಚೂರಿಂದ ಏನಾಗ್ಬೇಕೆ? ಬಿಚ್ಚು ಕೊಡೆ, ಬಿಚ್ಚುಕೊಡು. ಭಾರತದ ನಾರಿ ಓರ್ವಳು ತನ್ನ ಮಗನ ಶಿಕ್ಷಣಕ್ಕಾಗಿ ಕೊರಳ ಮಾಂಗಲ್ಯವನ್ನೇ ಬಿಚ್ಚಿಕೊಟ್ಟಳೆಂಬ ಕೀರ್ತಿಯು ಅಜರಾಮರವಾಗಲಿ. ಬಿಚ್ಚಿಕೊಡೆ ನಿನ್ನ ಕೊರಳ ಮಾಂಗಲ್ಯವನ್ನು.
ಶಿಕ್ಷಣಕ್ಕಾಗಿ ಪತಿಯಾಜ್ಞೆಯನ್ನನುಸರಿಸಿ ಸುತನಿಗೆ ನೀಡುವಳು ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ.
ಅಮ್ಮ, ಅಮ್ಮ, ಬೇಡಮ್ಮ, ಬೇಡ. ನೀನು ನನ್ನ ಹಡೆದ ತಾಯಿ, ಹಡೆದ ತಾಯಿಯ ಮಾಂಗಲ್ಯವನ್ನು ಮಾರಿ ನಾನೇ ಆ ಸತ್ಕೀರ್ತಿನ ಸಾಧಿಸ ಅಂತ ಸಾಧನೆ ನನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ.
ರಘು,
ಹೌದಪ್ಪ, ಅಮ್ಮನ ಮನ್ಸಿಗೆ ನೋವು ಕೊಟ್ಟು ನಾನೇನು ಸಾಧನೆ ಮಾಡ್ಬೇಕಾಗಿಲ್ಲ. ಕ್ಷಮಿಸ್ಬೇಡಮ್ಮ, ನನಗೆ ಯಾವ ಮಾಂಗಲ್ಯ ಬೇಡಮ್ಮ, ಬೇಡ.
ರಘು, ಎತ್ತವರ ವ್ಯಾಮೋಹಕ್ಕೆ ಮರಳಾಗಿ ಈ ಮಾಂಗಲ್ಯವನ್ನು ತೆಗೆದುಕೊಳ್ಳದೆ ಹೋದ್ರೆ ನಿನ್ನ ತಾಯಿ ಮೇಲೆ ಆಣೆಯಾಗಿ ತೆಗೆದುಕೋ ಮಾಂಗಲ್ಯವನ್ನ.
ಮಾತೆಯ ಮಾಂಗಲ್ಯ ಮಾರಿ ನಿನ್ನ ಸತ್ಪುತ್ರನೆಂಬ ವ್ಯಕ್ತಿತ್ವಕ್ಕೆ ನಾನು ಕಳಂಕ ತಂದುಕೊಳ್ಳಾರೆ. ಬೇಡಪ್ಪ, ಬೇಡ.
ರಘು, ಇಂದು ಈ ಮಾಂಗಲ್ಯವನ್ನು ತೆಗೆದುಕೊಳ್ಳದಿದ್ದ ಮಾತ್ರಕ್ಕೆ ನೀನು ನನ್ನ ಸತ್ಪುತ್ರನಾಗಲಾರೆ. ನೀನು ತೆಗೆದುಕೊಂಡ ಈ ಮಾಂಗಲ್ಯಕ್ಕೆ ಬದಲಾಗಿ ಎಂದು ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಬಂದು ನಿನ್ನ ತಾಯಿಯ ಕೊರಳಿಗೆ ಕಟ್ಟಿಸುವೆಯೋ ಅಂದೇ ನೀನು ನನ್ನ ಸತ್ಪುತ್ರ.
ಅಪ್ಪ,
ತೆಗೆದುಕೋ ಮಾಂಗಲ್ಯವನ್ನ.
ಅಮ್ಮ, ನನ್ನ ಕ್ಷಮಿಸ್ಬಿಡು.
ಪಿತನ ತ್ಯಾಗವನರಿತು ಮಾತೆಯ ಮಮತೆಯ ನಲಿತು ಸತ್ಪುತ್ರ ನೀನಾಗಿ ಅತಿ ಪರಿತದಿಂದ ತರಬೇಕು ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ.
ಆದ್ರೂ ನನ್ನ ಬಾಳಲ್ಲಿ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನನ್ನ ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ ರೀ. ಗಂಡ ಬದುಕಿರ್ಬೇಕಾದ್ರೆ ಮುತ್ತೈದ ಸಂಕೇತವಾದ ಮಾಂಗಲ್ಯನೇ ಬಿಚ್ಚುತ್ತೀನಿ ಅನ್ನೋ ಕರ್ಮ ನನ್ನ ಬಾಳಲ್ಲಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ರೀ, ನಾನು ಅನ್ಕೊಂಡಿರ್ಲಿಲ್ಲ. ನೋಡಿ ಅಂದ್ರೆ ನನ್ಗೆ ಚಿನ್ನ ಚೂರು ಹೋಯ್ತು ಅಂತ ನನಗ್ ಬೇಜಾರಿಲ್ಲ ರೀ. ಆದ್ರೆ ಒಂದ್ ಹೆಣ್ಣು ಮುತ್ತೈದೆಗೆ ಬಾಳೋದಕ್ಕೆ ಚಿನ್ನ ಚೂರೇ ಬೇಕಾ ಇಲ್ಲ. ಮುತ್ತೈದೆ ಸಂಕೇತವಾದ ಅಷ್ಟೊಂದು ಕೊನೆ ಇದ್ರು ನಡೆಯುತ್ತೆ. ನಾನ್ ಬರೀ ಕೊಳ್ಳಲಿತ್ತು ಅಂದ್ರೆ ನಿಮಗ್ ಒಳ್ಳೇದಾಗೋದಿಲ್ಲ ರೀ. ಒಂದ್ ನಿಮಿಷ ಒಂದ್ ನಿಮಿಷ ಬಂದೆ ರೀ. ಎಷ್ಟೋ ಜನ ಹೆಣ್ಮಕ್ಳು ಹೇ ದನ ಕಟ್ಕೊಂಡು ಮುತ್ತೈದೆಗೆ ಬಾಳ್ತಾ ಇದಾರೆ ರೀ. ಆ ಸ್ಥಾನದಲ್ಲಿ ನಾನು ಒಬ್ಳು. ಕೊರಗಬೇಡಿ, ಕಟ್ಟಿ ಅಂದ್ರೆ ಕಟ್ಟಿ.
ನನ್ನನ್ನು ಕ್ಷಮಿಸು ರೇಣುಕ,
ಇದರಲ್ಲಿ ನಿಮ್ಮದೇನು ತಪ್ಪಿಲ್ಲ ರೀ.
ನನ್ನನ್ನು.
ದಾರ ದಾರ ಅರ್ಶಿನ
ಅರಿಶಿನ ದಾರ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ದಾರ ದಾರ ಅರಿಶಿನ ದಾರ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಆ ದಾರ ದಾರ ಅರಿಶಿನ ದಾರ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ.
ಎಂದು ಜೊತೆಯಲ್ಲಿ ಇರುವೆ, ನಿನ್ನ ನೆರಳಿನ ಕಾಗೆ ಇರುವೆ. ಕೊರಗದಿರು ಮರುಗದಿರು, ಹಾಯಾಗಿ ನೀನಿರು. ಎಂದೋ ಜೊತೆಯಲ್ಲಿ ಇರುವೆ, ನಿನ್ನ ಉಸಿರಲ್ಲಿ ಉಸಿರಾಗಿರುವೆ. ನೋವುಗಳು ನನಗಿರಲಿ, ಆನಂದ ನಿನಗಾಗಲಿ. ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ.
ಇದೆ.